ನಲ್ಮೆಯ ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು SP Naik. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 22 ಜುಲೈ 2024, ಸೋಮವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ನಮ್ಮ ಪೂರ್ವಜರ ಕಾಲದಿಂದ ಇವತ್ತಿನವರೆಗೂ ಒಳ್ಳೆಯವರಿಗಾಗಲಿ ಅಥವಾ ಒಳ್ಳೆತನಕ್ಕಾಗಲಿ ಕಿಂಚಿತ್ತು ಬೆಲೆ ಇಲ್ಲ ಅಂತ ನಮ್ಮ ಮನೆಯಲ್ಲಾಗಲಿ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಮನೆಯವರಾಗಲಿ ಆಗಾಗ ಮನಸ್ಸಲ್ಲಿ ಅಥವಾ ಡೈರೆಕ್ಟಾಗಿ ಬೈಕೊಂತ ಇರ್ತಾರೆ. ಕಾರಣ ಏನು ಅಂತೀರಾ? ನನ್ನ ಅನುಭವದ ಪ್ರಕಾರ ನಾವು ಒಳ್ಳೆಯವರಾಗಿದ್ದು ನಮ್ಮಲ್ಲಿ ಒಳ್ಳೆತನ ಇದ್ದರೆ ಎಲ್ಲರೂ ನಮ್ಮನ್ನು ಇಷ್ಟಪಡುತ್ತಾರೆ ಅಥವಾ ಪ್ರೀತಿಸುತ್ತಾರೆ ಎನ್ನುವುದು ನಮ್ಮ ಭ್ರಮೆ ಮತ್ತು 100ಕ್ಕೆ 100ರಷ್ಟು ಸುಳ್ಳು. ಆದರೆ ನಮ್ಮನ್ನು ತುಂಬ ಜನರು ಅವರ ಸ್ವಾರ್ಥಕ್ಕಾಗಿ ಚೆನ್ನಾಗಿ ಬಳಸಿಕೊಳ್ಳುತ್ತಾರೆ ಎನ್ನುವುದಂತೂ 100ಕ್ಕೆ 100ರಷ್ಟು ಸತ್ಯ. ಇದು ನಿಮಗೆ ಈಗಾಗಲೇ ಅನುಭವ ಆಗಿರ್ಬೋದು. ಅದಕ್ಕೆ ನನ್ನ ಕಿವಿ ಮಾತು ಏನಪ್ಪ ಅಂದರೆ, ನೀವು ಒಳ್ಳೆಯವರಾಗಿರಿ, ಒಳ್ಳೆಯ ಕೆಲಸನೇ ಮಾಡಿ, ಯಾರಿಗೂ ಕೆಟ್ಟದನ್ನು ಬಯಸಬೇಡಿ. ಆದರೆ ಕೆಲವು ಸ್ವಾರ್ಥಿಗಳಿಗಾಗಿ ನಿಮ್ಮ ಒಳ್ಳೆತನವನ್ನು ತ್ಯಾಗ ಮಾಡಬೇಡಿ ಅಂತ ನಾನು ನಿಮಗೆ ಕಿವಿ ಮಾತನ್ನ ಹೇಳ್ತೀನಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ಪ್ರತಿದಿನ ವಿಭಿನ್ನ ವಿಶೇಷವಾದ ಅನುಭವ ಸಾರ ಅಥವಾ ಶುಭೋದಯವನ್ನು ಕೇಳೋದಕ್ಕೆ ಧನ್ಯವಾದಗಳು.